Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬೇಡ ಬಿಡಿ. ಈ ಧ್ವನಿವರ್ಧಕ ವಿತರಣಾ ಸಮಾರಂಭದ ಉದ್ಘಾಟಕರು, ತಾಲೂಕಿನ ದಕ್ಷ ಆಡಳಿತಗಾರರು, ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗಂಗರಾಮ್ ಸರ್ ಅವರೇ, ಈ ಕಾರ್ಯಕ್ರಮ ಇಲ್ಲಿ ನಡೀಬೇಕಾದ್ರೆ ಇದಕ್ಕೆ ಕಾರಣಭೂತರು ನನ್ನ ಹಿತೈಷಿಗಳು, ನನ್ನ ಸೋದರ ಸಮಾನರಾದಂಥ ಗೊಲ್ಲಳ್ಳಿ ಪ್ರಭಾಕರ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಪ್ರತಿ ವಿಚಾರದಲ್ಲೂ ಕೂಡ ನನ್ನೊಟ್ಟಿಗಿದ್ದು ನನಗೆ ಬೇಕಾಗಿರ್ತಕ್ಕಂಥ ಹಿತನುಡಿಗಳನ್ನು ಹೇಳಿ ಒಳ್ಳೆಯ ರೀತಿಯಲ್ಲಿ ನನಗೆ ಒಂದು ಸನ್ಮಾರ್ಗವನ್ನು ತೋರಿಸ್ತಾ ಇರ್ತಕ್ಕಂಥ ಶಾಲಾ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟಗಿರಣ್ಣವರೇ, ನನ್ನ ಸೋ ನನ್ನ ಸ್ನೇಹಿತರು, ನಮ್ಮ ಈ ಭಾಗದ ಮುಖಂಡರು ಆಗಿರ್ತಕ್ಕಂಥ ಆತ್ಮೀಯ ರೆಡ್ಡಪ್ಪ ರೆಡ್ಡಿ ಅವರೇ, ನಮ್ಮ ಹಿರಿಯರು ಪೂಜ್ಯರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ವರ್ಧಣ್ಣವರೇ, ಮತ್ತೋರ್ವ ನನ್ನ ಸೋದರರಾಗಿರ್ತಕ್ಕಂಥ ಮಾರ್ಕೊಂಡಪ್ಪನವರೇ, ನನ್ನ ಮತ್ತೋರ್ವ ನನ್ನ ಆತ್ಮೀಯರು ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯವರೇ, ಈ ಸಂಸ್ಥೆಯ ಗೌರವಾನ್ವಿತ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ನಮ್ಮ ರಾಮಪ್ಪನವರೇ, ನನ್ನ ಸೋದರ ಸಂಬಂಧಿಯಾಗಿರ್ತಕ್ಕಂಥ ನೇತ್ರ ಮೇಡಮ್ ಅವರೇ, ಮತ್ತೋರ್ವ ಸೋದರಿ ಆಗಿರ್ತಕ್ಕಂಥ ಆರ್ತಿ ಮೇಡಮ್ ಅವರೇ, ನಮ್ಮ ಈ ಸಂಸ್ಥೆಯ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತು ಎಲ್ಲ ಕಾರ್ಯಕ್ರಮವನ್ನು ನಡೆಸೋದ್ರಲ್ಲಿ ನನಗೆ ಉತ್ತೇಜನ ಕೊಡ್ತಾ ಇರ್ತಕ್ಕಂಥ ಈ ಸಂಸ್ಥೆಯ ನನ್ನ ಎಲ್ಲ ಗೌರವಾನ್ವಿತ ಶಿಕ್ಷಕ ಬಂಧುಗಳೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಒಂದು ರೂಪರೇಷವನ್ನು ನೀಡತಕ್ಕಂಥ ನನ್ನ ಪ್ರೀತಿಯ ಮಕ್ಕಳೇ, ಎರಡೂ ಶಾಲೆಯ ಒಂದು ನನ್ನ ಪ್ರೀತಿಯ ಮಕ್ಕಳೇ, ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ದೃಶ್ಯ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ನಮ್ಮ ಚಲಪತಿ ಅವರೇ, ಸುಕುಮಾರ್ ಅವರೇ, ಆದಿಲ್ ಅವರೇ, ಇಲ್ಲಿ ಬಂದಿರತಕ್ಕಂಥವರು ಸಮಸ್ತ ಜನತೆಗೂ ನನ್ನ ನಮನಗಳನ್ನು ಹೇಳಿ ನಾನು ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲಿ ಏನು ಆಗ್ತದೆ ಅಂದ್ರೆ, ಸುಮಾರು ಅವ್ರು ಹೇಳಿದಾಗೆ ಸ್ವತಂತ್ರ ದಿನಾಚರಣೆಯ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, ನಿಮ್ಮ ಶಾಲೆಗೆ ಒಂದು ಧ್ವನಿವರ್ಧಕ ಒಂದು ಕೊಡಿಸ್ಕೊಡ್ತೀನಿ, ಯಾರೋ ಮುಖ್ಯನಾದರು ಅಂತ ಕೂಡ ನಾನು ಹೇಳಿದ್ದೆ. ಒಮ್ಮೆ ನಮ್ಮ ಆರ್ತಿ ಮೇಡಮ್ ಅವರು, ನಮ್ಮ ಸುಬ್ರಹ್ಮಣ್ಯ ಸರ್ ಅವರು ನನ್ನ ಸ್ನೇಹಿತರು, ಅದೇ ರೀತಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ರೆಡ್ಡಪ್ಪ ರೆಡ್ಡಿ ಅವರು, ಯಾಕಂದರೆ ಸುಬ್ರಹ್ಮಣ್ಯ ರೆಡ್ಡಿ ಸುಬ್ರಹ್ಮಣ್ಯ ಅವರು ನನ್ನ ಸ್ನೇಹಿತರು, ನಾವು ಜೊತೆಗಿರ್ತಕ್ಕಂಥವ್ರು, ನಮ್ಮ ಪಕ್ಕದ ಮನೆಯವರು ಈಗ ಅವರು, ಅವರೆಲ್ಲ ಹೇಳಿದ್ರು. ಸೊ ಬಹುಶಃ ನಾನು ಮರ್ತಿದ್ದೆ, ಆಯಿತು ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಕೂಡ ಅವ್ರಿಗೊಂದು ಆಶ್ವಾಸನೆ ಕೊಟ್ಟಿದ್ದೆ.
ಮೊನ್ನೆ ಒಂದು ಅಮರ್ಜ್ಯೋತಿ ಶಾಲೆಯಲ್ಲಿ ನಾನು ನಾಗರಾಜಣ್ಣವ್ರ ಜೊತೆ ಏನು ಮಾತಾಡ್ಬೇಕಾಯ್ತು, ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವ್ರ ಜೊತೆ. ಆಕಸ್ಮಿಕವಾಗಿ ನಮ್ಮ ಪ್ರಭಾಕರ್ ಅವ್ರು ಬಂದರು. ಆಗ ಪ್ರಭಾಕರ್ ಅವ್ರಿಗೆ ಒಂದು ಪ್ರಸ್ತಾವನೆ ಮಾಡಿದೆ. ನಮ್ಮ ಸರ್ಕಾರಿ ಶಾಲೆ ಎಮ್ಮೆನತ್ತ, ಅದು ಮೇಲಾಗಣೆ ಬೇರೆ ಅಲ್ಲ, ನನಗೆ ಎಮ್ಮೆನತ್ತ ಬೇರೆ ಅಲ್ಲ, ಅದು ನಮ್ಮೂರಿದ್ದಾಗೆ ಇದು. ಅಲ್ಲಿ ನಮ್ಮ ಬಡ ಮಕ್ಕಳು ಓದ್ತಕ್ಕಂಥ ಶಾಲೆ, ಸಹಾಯಸ್ಥ ನಿಮ್ಮಿಂದ ಆಗಬೇಕು, ಅಲ್ಲಿ ಒಂದು ಧನ್ಯವರ್ಧಕ ಕೊಡಿಸ್ಬೇಕು ಅಂತ ನಾನು ಅವ್ರಿಗೆ ಒಂದು ಪ್ರಸ್ತಾವನೆ ಮಾಡಿದೆ. ಆಗ ನಾಗರಾಜಣ್ಣವರು ಕೇಳಿದ್ರು, ಏನಂದ್ರೆ ಈ ತರ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ನಾನು ಅಂತಂದ್ರೆ, ಅಯ್ಯೋ ಕೊಡಿಸ್ತಾರೆ ಬಿಡಪ್ಪ ಅದಕ್ಕೇನಿದೆ ಅಂತ ನಮ್ಮ ನಾಗರ ಕಾಡೇನಹಳ್ಳಿ ನಾಗರಾಜವನ್ನು ಕೂಡ ಇವತ್ತು ನಾವು ನೆನೆಯಬೇಕಾಗ್ತದೆ. ಏನು ಬೇರೆ ಮಾತು ಹೇಳಿಲ್ಲ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಪ್ರಭಾಕರ್ ಅವರು, ಹಣ ಕೊಡ್ಸೋಣ ಹೋಗೋಣ, ಅದಕ್ಕೇನು ನೀವು ಯೋಚನೆ ಮಾಡಿಬಿಡಿ, ನೀವು ಯಾವಾಗ ಹೇಳಿದ್ರೆ ಅವಾಗ ಕೊಡಿಸ್ತೀನಿ ಅಂತಕ್ಕಂಥ ಕೂಡಲೇ ಹಾಗೆ ನನಗೆ ಆಶ್ವಾಸನೆ ಕೊಟ್ಟರು. ಎಷ್ಟು ಬೇಗ ಆಶ್ವಾಸನೆ ಕೊಟ್ಟರು ಅಷ್ಟು ಬೇಗ ಇವತ್ತು ಧನುರ್ವರ್ಧಕವನ್ನು ಕೊಡಿಸ್ಕೊಟ್ಟಿದ್ದಾರೆ ನಮಗೆ. ಇವತ್ತು ಇವತ್ತು ಇಲ್ಲಿ ನಡೆತಕ್ಕಂಥ ನಾವೆಲ್ಲರೂ ಕೂಡ ನಮ್ಮ ಪ್ರಭಾಕರ್ ಅವರಿಗೆ ಅಭಾರಿಯಾಗಿದ್ದೇವೆ. ಅವರು ಜನಪರ ಕಾರ್ಯಕ್ರಮಗಳನ್ನು ನಾನು ನೋಡಿದ್ದೇನೆ. ಅವರು ಜನ ಒಂದು ಜನರಿಗಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ನಾನು ನೋಡಿದ್ದೇನೆ. ಅವರು ಮಾಡ್ತಕ್ಕಂಥ ದಾನ ಧರ್ಮಗಳನ್ನು ನೋಡಿದ್ದೇನೆ. ನಿಜವಾಗ್ಲೂ ಕೂಡ ಭಗವಂತ ಅವರಿಗೆ ಒಳ್ಳೆ ಮನ್ಸು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಆ ಭಗವಂತ ಆ ಭಗವಂತ ಅವರಿಗೆ ಅಷ್ಟೇ ಐಶ್ವರ್ಯ ಆರೋಗ್ಯ ಕೊಳ್ಳಿ, ಇನ್ನ ಅವರ ಒಂದು ರಾಜಕೀಯ ಜೀವನ ಪ್ರಜ್ವಲವಾಗಿರ್ಲಿ ಅಂತ ಆ ದೇವರಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಾನು. ಇನ್ನ ವಿಷಯಕ್ಕೆ ಬಂದಾಗ, ಯಾಕಂದ್ರೆ ಬಹಳಷ್ಟು ಜನ ಮಾತಾಡಿದ್ದಾರೆ, ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಏನು ಪ್ರಭಾಕರ್ ಅವರು ನಮಗೆ ಒಂದು ಧನವರ್ಧಕ ಕೊಡಿಸ್ತಾ ಇದ್ದಾರೆ, ಅದೊಂದು ಸಾರ್ಥಕತೆಯ ಬದುಕು. ಮನುಷ್ಯನಿಗೆ ಒಂದು ಸಾರ್ಥಕತೆಯ ಬದುಕು ಬೇಕಾಗ್ತದೆ. ನಾವು ಬದುಕಿದ್ದಲ್ಲ ಬದುಕಲ್ಲ, ಆದ್ರೆ ಬದುಕು ಒಂದು ಸಾರ್ಥಕತೆ ಅಂತ ಒಂದು ಬದುಕನ್ನು ಕಾಣ್ಕೋಬೇಕಾಗ್ತದೆ. ಯಾವ ರೀತಿ ಸಾರ್ಥಕತೆ ಒಂದು ಬದುಕನ್ನು ಕಾಣ್ಕೋಬೇಕು? ಒಂದು ಕಾಗೆಗೆ ನಾವು ಆಹಾರ ಕೊಟ್ಟಾಗ ಆ ಕಾಗೆ ಒಂದು ಕಾಗೆ ತನ್ನ ಆಹಾರವನ್ನು ತೆಗೆದುಕೊಳ್ಳಲ್ಲ. ಕಾವು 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 ಅಂತ ಒಂದು ಹತ್ತು ಕಾಗೆಗಳನ್ನು ಕರೆದು ತನ್ನೊಟ್ಟಿಗೆ ಕೂಡಿಸ್ಕೊಂಡು ತಾನು ತಿಂದು ಇತ ಮಿತ್ರರನ್ನ ತಿನ್ನುವಂತೆ ಮಾಡ್ತದೆ ಒಂದು ಕಾಗು. ಅದು ಆ ಕಾಗೆಯಲ್ಲಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ, ಒಂದು ಅದು ಒಂದು ಸಾರ್ಥಕತೆ ಒಂದು ಬದುಕು. ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗವನ್ನು ಬರೆದರು. ಬಹಳ ಅದ್ಭುತವಾದಂತಹ ಒಂದು ಕೃತಿಯನ್ನು ಬರೆದರು. ಅದು ಇವತ್ತು ಆಧುನಿಕ ಭಗವದ್ಗೀತೆ ಅಂತ ಕರೀತಾರೆ. ಅದನ್ನು ನೋಡಿ ಯಾರೋ ಒಬ್ರು ಉದ್ಯಮಿಗಳು ಸಂತೋಷಪಟ್ಟು ನಮ್ಮ ಡಿ ವಿ ಗುಂಡಪ್ಪನವರು ಕೇಳಿದ್ರು, ಬಹಳ ಅದ್ಭುತವಾದಂತಹ ಒಂದು ಏನು ಮಂಕುತಿಮ್ಮ ಕಗ್ಗವನ್ನು ಬರೆದಿದ್ದೀರಿ, ಮೈಸೂರಲ್ಲ ಅಥವಾ ಬೆಂಗಳೂರಲ್ಲಿ ನಿಮ್ಗೊಂದು ಮನೆ ಕಟ್ಸ್ಕೊಡ್ಬೇಕು ಅಂತ ನಾನೊಂದು ದೊಡ್ಡ ಆಸೆ ಇದೆ ಅಂತ ಕೇಳಿದ್ರು. ಅದಕ್ಕೆ ಡಿ ವಿ ಗುಂಡಪ್ಪನವರು ಹೇಳಿದ್ರು, ನನಗೆ ಯಾಕೆ ಬೇಕು ಮನೆ, ನನಗೆ ಮನೆ ಕಟ್ಕೊಡ್ಬೇಕು, ಆ ವೆಚ್ಚ ಏನ್ ಬರ್ಸ್ತೀರೋ ನೀವು ಆ ವೆಚ್ಚದಲ್ಲಿ ಒಂದು ನಾಲ್ಕು ಊರಲ್ಲಿ ಒಂದು ನಾಲ್ಕು ಶಾಲೆ ಕಟ್ಸ್ಕೊಡಿ, ಅದು ಬಡ ಮಕ್ಕಳಿಗೆ ಅನುಕೂಲ ಆಗ್ತದೆ, ನನಗೆ ಮನೆ ಬೇಡ ಅಂತಂದ್ರು. ಅದು ಸಾರ್ಥಕತೆಯ ಬದುಕು.
ಸಾಲದ ಮರ ತಿಮ್ಮಕ್ಕ, ಆಕೆ ಬಹಳಷ್ಟು ದಿನ ಜೀವನದಲ್ಲಿ ವ್ಯಥೆ, ಮದುವೆ ಆದ್ಮೇಲೆ ಬಹಳಷ್ಟು ದಿನ ವ್ಯಥೆಗೆ ಒಳಗಾಗ್ತಾಳೆ, ಮಕ್ಕಳಾಗ್ಲಿಲ್ಲ. ಆಗ ಅವ ಆಕೆ ಒಂದು ನಿರ್ಣಯಕ್ಕೆ ಬರ್ತಾಳೆ, ಏನು ಮರಗಳನ್ನು ನಾಟಿ ಮಾಡಿ ಆ ಮ ಗಿಡಗಳನ್ನು ಬೆಳೆಸೋದು ಹೆಮ್ಮರವಾಗಿ ಬೆಳೆದ್ರೆ ಇದೇ ನನ್ನ ಮಕ್ಕಳು ಅಂತ ಹೇಳಿ ಆ ಸಾಲದ ಮರ ತಿಮ್ಮಕ್ಕ ಅನೇಕ ಸಸ್ಯಗಳನ್ನ ನೆಟ್ಟಿ ಒಂದು ಅದ್ಭುತವಾದಂತ ಒಂದು ಪರಿಸರವನ್ನು ಈ ಸಮಾಜಕ್ಕೆ ಕೊಟ್ಟುಕೊಂಡ್ರು. ಅವರು ಇವತ್ತಿಲ್ಲ, ಅವರು ನಡೆಸಿದ್ದು ಒಂದು ಸಾರ್ಥಕತೆಯ ಬದುಕು. ಒಂದು ಕಾಲದಲ್ಲಿ ಬ್ರಿಟಿಷರು ಹೇಳಿದ್ರು, ಏನಕ್ಕೆ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ, ಭಾರತೀಯರು ದಡ್ಡರು, ಅವ್ರಿಗೇನಕ್ಕೆ ಅಂತಂದ್ರು. ಆಗ ಭಾರತೀಯರು ದಡ್ಡರಲ್ಲ ಅಂತ ಹೇಳಿ ಒಂದು ಅದ್ಭುತವಾದಂತಹ ಸಂವಿಧಾನವನ್ನು ರಚನೆ ಮಾಡಿ ಇಡೀ ವಿಶ್ವಕ್ಕೆ ತೋರಿಸಿದ್ರು. ಭಾರತೀಯರು ದಡ್ಡರಲ್ಲ ಪ್ರಬುದ್ಧರು ಅಂತ ಹೇಳಿ ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ಏನು ಆ ಸಂವಿಧಾನ ಅಡಿಯಲ್ಲಿ ನಾವು ಬದುಕ್ತಾ ಇದೀವಿ, ಆ ಸಂವಿಧಾನವನ್ನು ರಚಿಸುವ ಮೂಲಕ ಒಂದು ಸಾರ್ಥಕತೆ, ಒಂದು ಬದುಕನ್ನು ಕಂಡುಕೊಂಡಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇದು ನಮ್ಮ ಸಾರ್ಥಕತೆ ಬದುಕು ಈ ರೀತಿ ಇರಬೇಕು. ನಾವು ಬದುಕಿದ್ದಲ್ಲ, ಇವತ್ತು ಬಹಳಷ್ಟು ಮಹನೀಯರು ಬದುಕಿಲ್ಲ, ಆದ್ರೆ ಅವತ್ತು ಇವತ್ತು ಇವತ್ತು ನೆನೀತೀವಿ. ಯಾಕಂತ ಹೇಳಿದ್ರೆ ಅವರ ಒಂದು ಸಾರ್ಥಕತೆಯ ಬದುಕು ಇವತ್ತು ಸಮಾಜವನ್ನ ಕಾಡ್ತಾ ಇದೆ. ಅವರ ಆಶಯಗಳನ್ನ, ಅವರ ಆಶೋತ್ತರಗಳನ್ನ ಇವತ್ತು ಕೂಡ ಮೆಲುಕಾಗ್ತಾ ಇದೆ. ಆ ಇದರಲ್ಲಿ ನಾವು ಬದುಕಬೇಕಾಗ್ತದೆ. ಎರಡನೇದಾಗಿ ನಿಮಗೊಂದು ಒಂದು ಸಂದೇಶ ಕೊಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ನಿಮಗೊಂದು ಛಲ ಬೇಕು, ನಿಮಗೊಂದು ನಿರ್ದಿಷ್ಟವಾದಂತ ಒಂದು ಗುರಿ ಬೇಕು. ಛಲ ಯಾವ ರೀತಿ ಇರಬೇಕು? ಬಹುಶಃ ನೀವೆಲ್ಲರೂ ಕೂಡ ಥಾಮಸ್ ಆಲ್ವಾ ಎಡಿಸನ್ ಬಗ್ಗೆ ಕೇಳಿರ್ತೀರಿ. ಒಬ್ಬ ಮಹಾನ್ ವಿಜ್ಞಾನಿ. ಅವನು ಓದುವಂತ ಸಂದರ್ಭದಲ್ಲಿ ಬಹಳಷ್ಟು ತುಂಟ, ಬೇರೆ ತಾನು ಓದ್ತಾ ಇರ್ಲಿಲ್ಲ, ಬೇರೆ ಮಕ್ಕಳನ್ನ ಓದಕ್ಕೆ ಬಿಡ್ತಾ ಇಲ್ಲ. ಶಿಕ್ಷಕರು ನೋಡಿ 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 ಅವರಿಗೆ ಬಹಳ ವ್ಯಸನವಾಗಿ ಒಂದ್ ದಿವಸ ಶಾಲೆಯಿಂದ ಆಚೆ ಹಾಕ್ತಾರೆ. ಶಾಲೆಯಿಂದ ಆಚೆಗೆ ಹೋಗಿ ನಿಮ್ ತಾಯಿನ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಅಳ್ಕೊಂಡು ಮನೆಗೆ ಬರ್ತಾನೆ. ಸೊ ತಾಯಿನ ಕರ್ಕೊಂಡು ಶಾಲೆಗೆ ಬರ್ತಾನೆ. ಆಗ ಹೇಳ್ತಾನೆ ಶಿಕ್ಷಕರು, ಇದರಿಂದ ಬಹಳಷ್ಟು ಜನ ಹುಡುಗರು ಕೆಟ್ಟ ಕೆಡ್ತಾ ಇದ್ದಾರೆ, ನೀವು ಕರ್ಕೊಂಡು ಹೋಗಿ ಅಂತ. ಆಗ ತಾಯಿ ಪರಿತಪಿಸಿ ಕೇಳ್ಕೊಳ್ತಾಳೆ, ಒಂದು ಅವಕಾಶ ನನ್ನ ಮಗನ ಕೊಡಿ, ಇನ್ನೊಂದಾದ್ರು ಅವ್ನು ತಪ್ಪು ತಿದ್ಕೊಳ್ತಾನೆ ಅಂತ ಹೇಳಿದ್ರೆ ಶಿಕ್ಷಕರು ಅದನ್ನು ಒಪ್ಪೋದಿಲ್ಲ. ಆಗ ಮಗನ ಕೈ ಹಿಡ್ಕೊಂಡು ಹೊರಡುವಾಗ ಶಿಕ್ಷಕನಿಗೆ ಒಂದು ಮಾತು ಹೇಳ್ತಾರೆ ಆ ತಾಯಿ, ಎ ಡೇ will come, ಒಂದು ದಿನ ಬರ್ತದೆ, ಇಡೀ ವಿಶ್ವವೇ ನನ್ನ ಮಗನ ಕಡೆಗೆ ತಿರುಗಿ ನೋಡುವಂತೆ ಮಾಡ್ತೇನೆ, ಒಬ್ಬ ತಾಯಿಯಾಗಿ ನಿನ್ನ ಮುಂದೆ ನಾನು ಹೇಳಿ ಹೋಗ್ತಾ ಇದ್ದೀನಿ ಅಂತ ಹೇಳಿ ಆ ಹುಡುಗನ ಕೈ ಹಿಡ್ಕೊಂಡು ಹೊರಟೋಗ್ತಾಳೆ ಯಾರು ತಾಯಿ. ಆ ಅದೇನಾಗ್ತದೆ ಅಂತ ಹೇಳಿದ್ರೆ, ಅವನು ಒಂದು ಬಲ್ಪನ್ನು ಕಂಡಿಡ್ದ. ಆತನು ವಯಸ್ಸು ಬರೋವರೆಗೂ ಆ ತಾಯಿಯ ಒಂದು ಮಡಿಲಲ್ಲಿ ಬದುಕ್ತಾನೆ. ಅವನಿಗೆ ಎಲ್ಲ ಜ್ಞಾನ ಬಂದಾಗ ಅವನು ಯೋಚನೆ ಮಾಡ್ತಾನೆ, ನನ್ನ ತಾಯಿ ನನಗಾಗಿ ಎಷ್ಟು ಪರಿಶ್ರಮ, ಎಷ್ಟು ಛಲ ತಗೊಂಡು ನನ್ನನ್ನು ಓದಿಸ್ತಾ ಇದ್ದಾರೆ, ನಾನು ಓದಬೇಕು, ನನ್ನ ಸ್ವಯಂ ಪ್ರೇರಿತನಾಗಿ ನಾನು ಬದುಕಬೇಕು ಅಂತ ಹೇಳಿ ಅವನಿಗೆ ಮನಸ್ಸು ಬಂದ ಮೇಲೆ ಅವನು ಬಹಳ ಚೆನ್ನಾಗಿ ಓದಿ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ, ಇಡೀ ವಿಶ್ವವಿಖ್ಯಾತ ವಿಜ್ಞಾನಿಯಾಗಿ ಇವತ್ತು ಬಲ್ಪನ್ನು ಕಂಡು ನಮಗೆ ಬೆಳಕನ್ನು ಕೊಡ್ತಾ ಇರ್ತಕ್ಕಂಥ ಮಹಾನ್ ಭಾವ. ಅಂದ್ರೆ ಛಲ ಅನ್ನೋದು ಆ ತರ ಇರಬೇಕು, ನಿರ್ದಿಷ್ಟವಾದಂತ ಒಂದು ಗುರಿ. ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಹೇಳಿದ್ರು, ದುಡ್ಡಿಲ್ಲದವನು ಬಡವನಲ್ಲ, ಏನೋ ದುಡ್ಡಿಲ್ಲದವನು ಬಡವನಲ್ಲ, ಆದ್ರೆ ಜೀವನದಲ್ಲಿ ನಿರ್ದಿಷ್ಟವಾದಂತ ಗುರಿ ಯಾರಿಗಿರಲ್ವೋ ಅವನೇ ನಿಜವಾದಂತ ಒಂದು ಬಡವ ಅಂತ. ಅದಕ್ಕೆ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಬಿ ಒ ಸಾಹೇಬ್ರು ಹೇಳಿದ್ರು, ನಿಮ್ಮ ತಂದೆ ತಾಯಿಗಳು ನಿಮ್ಮಲ್ಲಿ ಅಪಾರವಾದಂತ ನಂಬಿಕೆ ಇಟ್ಟಿದ್ದಾರೆ, ಅಪಾರವಾದಂತ ಒಂದು ಪ್ರೀತಿ ಇಟ್ಟಿದ್ದಾರೆ, ನಿಮ್ಮ ಮೇಲೆ ಅನೇಕ ಆಶಯಗಳನ್ನು ಹೊಂದಿದ್ದಾರೆ. ನನ್ನ ಮಗು ಹೀಗಾಗ್ಬೇಕು ಹಾಗಾಗ್ಬೇಕು ಅಂತ. ಆ ಆಶಯಗಳನ್ನು ಈಡೇರಿಸಿ ಈ ದೇಶದ ಸತ್ಪ್ರಜೆಗಳಾಗಬೇಕು. ಆ ನಿಟ್ಟಿನಲ್ಲಿ ನೀವು ಓದಬೇಕು. ನಿಮ್ಗೆ ಜನ್ಮ ಕೊಟ್ಟಿದ್ದು ತಂದೆ ತಾಯಿಗಳಾದ್ರೆ ಆ ಕಲ್ಲನ್ನ ಕೆತ್ತಿ ಕೆತ್ತಿ ನಿಮಗೊಂದು ರೂಪವನ್ನು ಕೊಡ್ತಾ ಇರ್ತಕ್ಕಂಥ ನಿನ್ನ ಶಿಕ್ಷಕರು, ಅವರಿಗೆ ಗೌರವವನ್ನು ತರಬೇಕು. ಆಗ ಮಾಡಿದಾಗ ಮಾತ್ರ, ಯಾಕಂದ್ರೆ ವಿದ್ಯಾಭ್ಯಾಸ ಪಡೆದು ತಪ್ಪುಗಳು ಮಾಡ್ತಾ ಹೋಗ್ತಾ ಇದ್ದ ಆ ವಿದ್ಯಾಭ್ಯಾಸಕ್ಕೆ ಅರ್ಥ ಇರೋದಿಲ್ಲ. ಒಂದು ಗುಣಾತ್ಮಕವಾದಂಥ ಶಿಕ್ಷಣ ಇರ್ಬೇಕಂತಂದ್ರೆ, ಒಂದು ಸಾರ್ಥಕತೆ ಒಂದು ಶಿಕ್ಷಣ ಪಡಿಬೇಕಾದ್ರೆ, ನಾವು ಪಡೆದಂತ ಒಂದು ಶಿಕ್ಷಣದ ಅಡಿಯಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಮಾತ್ರ ನಾವು ಪಡೆದಂತ ಒಂದು ಶಿಕ್ಷಣಕ್ಕೆ ಒಂದು ಅರ್ಥ ಇರ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಸೋದರರಾಗಿರ್ತಕ್ಕಂಥ ಪ್ರಭಾಕರ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಇಂಥ ಏನು ಏನು ದಾನ ಧರ್ಮ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಇನ್ನಷ್ಟು ಕೊಡ್ಲಿ, ಆ ಸಮಾಜದ ಪ್ರತಿಯೊಬ್ಬರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಒಂದು ಅವಕಾಶವನ್ನ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.